ಮನಿ ವಾಸ್ಟ್ಸ್ ಮನ ಆರ್ಟ್ ಇಟ್ ಜೂನ್ ಮಾಡಬೇಕು ಫಸ್ಟ್ ವೀಕ್ ಜುಲೈ ಫಸ್ಟ್ ವೀಕ್ಸ್ ಅಟ್ನರ್ಶಿಪ್ ಫಾರ್ ಪ್ಲೀಸ್ ಐಟ್ ಸಿಕ್ಸ್ ಮಂಜುನಾಥ್

ಇವತ್ತಲ್ಲ ನಾಳೆ ಸರಿ ಹೋಗುತ್ತೆ ಅವ್ರು ಕೊಡ್ತಾ ಇದಾರೆ ಕೊಡುವಾಗ ಸ್ವಲ್ಪ ಸಮಯ ಕೊಡಿ ಗೊತ್ತಾಯ್ತಲ್ಲ ಸಮಯ ಕೊಟ್ಟು ಇಸ್ಕೊಳ್ಳೋದ್ ನೋಡಿ ಗೊತ್ತಾಯ್ತಲ್ಲ ಬೆಸ್ಟ್ ಔಟ್ ಆಫ್ ಬ್ಯಾಡ್ ಬಾರ್ಗ ಸೆಕೆಂಡ್ ಈಸ್ ಬರ್ಡ್ ಇನ್ ಹ್ಯಾಂಡ್ ಈಸ್ ಟು ಇನ್ ದಿ ಬುಷ್ ಅಂತಲ್ಲ ಕನ್ನೊಳಗಿನ ಗಂಟಿಗಿಂತ ಕೈಲಿರುವ ಕಾಸು ಮೇಲು ಅಂತ ತಗೊಳ್ಳಿ ಇವೆಲ್ಲ ಕಷ್ಟ ಗೊತ್ತಾಯ್ತಲ್ಲ ಎಲ್ರಿಗೂ ಕಷ್ಟ ಇರುತ್ತೆ ಯಾರಿಗೂ ಅಷ್ಟು ಸುಲಭವಾಗಿರಲ್ಲ ಸೆಲ್ ಸಮ್ ಸೆಟ್ ಆಫ್ ಅಟ್ ಅಕ್ಯೂಸ್ ಅರ್ದೆ ಅರ್ಥ ದುಡ್ಡು ಇದೆ ಎಲ್ಲ ಇದೆ ಕೊಡೋಕೆ ಇಷ್ಟ ಇಲ್ಲ ಅವ್ರಿಗೇನು ಬೇಕು ನಾವು ಮಾಡೋಣ ಸಮ್ ಪೀಪಲ್ ಆರ್ ಆಫ್ ಯುನೋ ಎಲ್ರಿಗೂ ಅಪ್ಸ್ ಅಂಡ್ ಡೌನ್ಸ್ ಎಲ್ಲರಿಗೂ ಇರುತ್ತೆ ಐ ಆಮ್ ಟೋಲ್ಡ್ ದಟ್ ಅಂಬಾನೀಸ್ ದಟ್ ಯಂಗರ್ ಬ್ರದರ್ ಸನ್ ಆಸ್ ಕ್ಲಿಯರ್ಡ್ ಆಲ್ ಡ್ಯೂಸ್ ನೋ ಹೀಸ್ ಶೇರ್ಸ್ ಆರ್ ಗೋಯಿಂಗ್ ಅಪ್ ನೋ ಅರ್ಥ ಆಯ್ತಲ್ಲ ಇರುತ್ತೆ ಅಲ್ಲೆಲ್ಲ ಪೇಪರ್ ಓವರ್ ದಟ್ ಎಲ್ಲ ಮಾಡಿ ಸ್ವಲ್ಪ ಎಲ್ಲ ಸಾಲ ಎಲ್ಲ ತೀರಿಸಿ ಮಾಡಿದ್ದಾರೆ ಅಂತ ವೈ ದಟ್ ವೈ ಶುಡ್ ಬಿ ಗೋ ದೇರ್ ವಿ ಸಾ ಹಿಯರ್ ಇನ್ ಕರ್ನಾಟಕ ಇಟ್ ಸೆಲ್ ದಟ್ ಕಾಫಿ ಡೇ ಆಫ್ಟರ್ ದಿ ಸಿದ್ಧಾರ್ಥ ಡೈಡ್ ಹಿಸ್ ವೈಫ್ ಟೇಕನ್ ಓವರ್ ಅಂಡ್ ಕ್ಲಿಯರ್ ದಿ ಡ್ಯೂಸ್ ನೋ ನೋ ಅಗೈನ್ ಕಾಫಿ ಡೇ ಪೀಪಲ್ ಆರ್ ಸಿಟಿಂಗ್ ಸ್ಪೆಂಡಿಂಗ್ ಟೈಮ್ ಯಂಗ್ಸ್ಟರ್ಸ್ ಆರ್ ಕಮಿಂಗ್ ಡೇಟಿಂಗ್ ಇನ್ ಕಾಫಿ ಡೇ ಅದರ್ ವೈಸ್ಟಿ ರುಪೀಸ್ ಪರ್ ಎ ಕಪ್ ಆಫ್ ಕಾಫಿಟ್ ದೇರ್ ನಾಟ್ ಫಾರ್ ಟೇಕಿಂಗ್ ಕಾಫಿ ಸಿ ಅಪ್ಸ್ ಅಂಡ್ ಡೌನ್ ದೇರ್ ಬಿಸ್ನೆಸ್ ನಲ್ಲಿ ಇವೆಲ್ಲ ಆಗಿರುತ್ತೆ ತೊಂದರೆ ಆಗಿರುತ್ತೆ ಮನಿ ಮಾರ್ಕೆಟ್ ಟೈಟ್ ಇರುತ್ತೆ ಏನೇನೋ ಇರುತ್ತೆ ಆಮೇಲೆ ರಿಯಾಲಿಟಿ ನಿಮ್ಮಿಬ್ಬರಿಗೆ ಗೊತ್ತಿರುತ್ತೆ ಏನಾಗಿತ್ತು ಅಂತ ಚೆಕ್ ಒನ್ ಒಂದು ಇನ್ಸ್ಟ್ರೂಮೆಂಟಲ್ ರಿಯಲ್ ಟ್ರಾನ್ಸಾಕ್ಷನ್ ಇಸ್ ನೋನ್ ಟು ಯು ಅಂಡ್ ಕ್ಲೈಂಟ್ ಐ ಮೀನ್ ರಿವಿಜನ್ ಪಿಟೀಷನರ್ ಲಾಯರ್ ಹತ್ರ ಹೇಳುವಾಗ ಅವ್ರು ಬೇರೆ ಹೇಳಿರ್ತಾರೆ ಅಥವಾ ಅವ್ರು ಹೇಳಿದ್ರು ನಾವು ಅದನ್ನ ಒನ್ ತರ್ಟಿ ಏಟ್ ಆಗೋಂಗ್ ಬರ್ದಿರ್ತೀವಿ ನೋಡಿ ಒಂದಾಗತ್ತೆ ಕೆಲವು ಸಂದರ್ಭದಲ್ಲಿ ಹಗ್ಗ ಸಡ್ಲ ಬಿಟ್ಟು ಎಳಿಬೇಕು ಗೊತ್ತಾಯ್ತಲ್ಲ ಹಗ್ಗ ಜಗ್ಗಾಟ ಅಂತ ಒಂದು ಆಡಸ್ತಾರೆ ದಿ ರೋಪ್ ಅಂತ ಯಾವಾಗ್ಲೂ ಕೆ ಎಸ್ ಆರ್ ಪಿ ಪೀಪಲ್ ಏಲ್ತಾರೆ ಅದ್ರಲ್ಲಿ ಪೊಲೀಸ್ನವ್ರು ಆಡ್ತಿರ್ತಾರೆ ರಿಸರ್ವ್ ಪೊಲೀಸ್ ಅಂತ ಇರ್ತಾರಲ್ಲ ಅವರೇ ಗೆಲ್ಲೋದು ಅದ್ರಲ್ಲಿ ನಾಟ್ ದಿ ಸಿವಿಲ್ ಪೊಲೀಸ್ ಅವ್ರ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಅಲ್ಲ ಅವ್ರು ಲೂಸ್ ಬಿಟ್ಟು ಎಳಿತಾರೆ ಲೂಸ್ ಬಿಟ್ಬಿಡ್ತಾರೆ ಅವರೆಲ್ಲ ಅವಾಗ ಹೋ ಆಯ್ತು ಅಂತ ಸಿವಿಲ್ ಪೊಲೀಸ್ನವರು ಖುಷಿಯಾಗಿರ್ತಾರೆ ಒಂದ್ಸತಿ ಹಾಕಿ ದಮ್ಮಕ್ ಝೈ ಅಂತಾರೆ ಎಲ್ಲ ಸ್ವಲ್ಪ ತಿಳ್ಕೊಳ್ಬೇಕು ದಿಸ ಇವೆಲ್ಲ ಯಾವುದು ಐ ಪಿ ಸಿ ಸಿ ಆರ್ ಪಿ ಸಿಲಿ ಹೇಳಲ್ಲ ಬೈ ಎಕ್ಸ್ಪೀರಿಯನ್ಸು ಲೈಫು ಎಲ್ಲ ನೋಡ್ಬೇಕು ಕೊಡಿ ಸಿಲ್ ಟೆಲ್ ಯು ಹದಿಮೂರು ಪ್ರೊನೋಟ್ ಸೂಟ್ ಇತ್ತು ನಮ್ಮ ಕ್ಲೈಂಟ್ ಮೇಲೆ ಏನೋ ಕಾರಣ ಎಲ್ಲೋ ತಮಿಳ್ನಾಡ್ಗೋ ಎಲ್ಲೋ ಸಪ್ಲೈ ಮಾಡಿಬಿಟ್ಟಿದ್ದಾವ್ ಅಲ್ಲಿ ಅವನು ಮುಚ್ಕೊಂಡೋಗ್ಬಿಟ್ಟ ಅವನ ಅಡ್ರೆಸ್ ಸಿಕ್ಕಿರ್ಲಿಲ್ಲ ಪೇಮೆಂಟ್ ಬರಲಿಲ್ಲ ಹದ್ಮೂರ್ ನೋಟ್ ಸೂಟು ನಾಲ್ಕ್ ಜನ ಗಂಡು ಮಕ್ಕಳವ್ರ ಮನ್ಲಿ ಎಲ್ಲರನ್ನ ಬೆಳಗ್ಗೆ ಕಾಗೆ ಕೂಕ್ ಮುಂಚೆ ಮನೆ ಬಿಟ್ಟು ಹೋಗ್ಬಿಡೋರು ಬರೇ ಹೆಣ್ಮಕ್ಳು ನೆಟ್ಬಿಡೋರು ಮನ್ಲಿ ಆಯ್ತಾ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಗೆ ಆ ಕಡೆ ಈ ಕಡೆ ಯಾರು ಇಲ್ವಾ ಅಂತ ನೋಡ್ಕೊಂಡು ಹಿಂದ್ಗಡೆ ಬಾಗ್ಲಿಂದ ಮನೆಗೆ ಸೇರ್ಕೊಳ್ಳೋರು ಅವ್ರ ತಂದೆಗೆ ಒಳ್ಳೆ ಹೆಸರಿತ್ತು ಒಂದ್ ಕಾಲದಲ್ಲಿ ಅವ್ರ ಇದ್ದಿದ್ದಂತ ಸ್ಥಳದಲ್ಲಿ ಫಿಲಾಸ್ಫಿಕ್ ವರ್ಕ್ಸ್ ಬೇಕಾದಷ್ಟು ನೋಡಿದ್ರು ಈ ಬಿಸ್ನೆಸ್ ನಲ್ಲಿ ಈ ಥರ ತೊಂದರೆ ಆಗ್ಬಿಡ್ತು ಸೋ ಮಚ್ ಸೋ ದೇ ಹ್ಯಾವ್ ಟು ಲೂಸ್ ದೇರ್ ಹೌಸ್ ಇನ್ ದಿ ಪ್ಲೇಸ್ ವೇರ್ ದೇ ಲೀವ್ಡ್ ಆಲ್ ದಿಸ್ ಪೀಪಲ್ ಲೀವ್ಡ್ ಅಂಡ್ ದೇವರ್ ಬಾರ್ನ್ ಅಂಡ್ ಬ್ರಾಟ್ ಅಪ್ ಮಾರಾಟಕ್ಕೆ ಹೋಯ್ತು ಮಾರವಾಡಿಗಳ ಹತ್ರ ಸಿಕ್ಬಿದ್ರು ಆಕ್ಷನ್ ಆಯಿತು ಲಿಟಲ್ ಶಾರ್ಟ್ ಆಫ್ ಫೈಲಿಂಗ್ ಇನ್ಸಾಲ್ವೆನ್ಸಿ ಪೆಟಿಷನ್ ಆ ಸ್ಟೇಜ್ಗೆ ಹೋಗ್ಬಿಟ್ರು ಬಟ್ ಋತಿಗೆ ಇಡ್ಲಿಲ್ಲ ದೇ ಹ್ಯಾಡ್ ದಿ ಟ್ಯಾಲೆಂಟ್ ಆಫ್ ದೇರ್ ಬಿಸ್ನೆಸ್ ಸೊ ಇಟ್ ಕಂಟಿನ್ಯೂಡ್ ಆ ಸ್ಟೇಜ್ಗೆ ಇನ್ನೇನು ಐ ಸಿ ಹಾಕೋ ಸ್ಟೇಜಿಗೆ ಬಂದಾಗ ಎಕ್ಸಿಕ್ಯೂಷನ್ನು ಆ ಸ್ಟೇಜಲ್ಲಿ ಬರುವಾಗ ನಮ್ಮ ಆಫೀಸಿಗೆ ಬಂದರು ಏನು ಫೀಸ್ ಕೊಟ್ಟ ನಾನು ಜೆ ಡಿ ಆರ್ ಬ್ರೀಫು ಆಯ್ತಾ ಆಮೇಲೆ ಬೇರೆ ಅದಕ್ಕೆ ಡಿಪೆಂಡೆಂಟು ಮಾಡ್ಬೇಕು ಹೇಳಿ ಹೌ ಮಚ್ ಫೀಸ್ ದಟ್ ಈ ಕುಡ್ ಪೇ ಇನ್ ಸಚ್ ಮ್ಯಾಟರ್ಸ್ ಇಟ್ ಟುಕ್ ಇಟ್ ಇಟ್ ಟು ಕಿಟ್ ಅಂಡ್ ಅನ್ ಫೌಂಡ್ ಔಟ್ ಬಿಕಾಸ್ ಆಫ್ ದಟ್ ಒನ್ ಸೀರೀಸ್ ಆಫ್ ಕೇಸಸ್ ಟ್ವೆಂಟಿ ಟ್ವೆಂಟಿ ಐ ಕೆನ್ ಸೇ ನೌ ಐ ಹಾವ್ ಮಾಸ್ಟರ್ಡ್ ಇಟ್ ವಾಟ್ ಈಸ್ ಅವೇಲಬಲ್ ಫಾರ್ ಜೆ ಡಿ ಆರ್ ಅಂತ ಕೆಲವು ಸಂದರ್ಭ ಹಾಗಾಗುತ್ತೆ ಆಯ್ತು ಅದನ್ನೆಲ್ಲ ಸರಿಪಡಿಸ್ಕೊಂಡ್ವಿ ಅವನು ಬರೋನು ಒಬ್ಬ ಮಗ ಬರೋನು ಅವನು ಹೇಳೋನು ಸರ್ ನಂಗೆ ಒಬ್ಬ ಮಗ ಏನೋ ತೊಂದರೆ ಆಗಿ ತೀರ್ಕೊಂಡ್ಬಿಟ್ಟ ಇನ್ನೊಬ್ಬ ಇನ್ನೊಬ್ಬ ಇದ್ದ ಒಬ್ಬ ಅಣ್ಣ ಒಬ್ಬ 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 ಹ ಒಬ್ಬ ಅಣ್ಣ ಒಬ್ಬ ತಮ್ಮ ಒಬ್ಬನು ವೈಲ್ಡ್ ಒಬ್ಬನ್ ಮೈಲ್ಡ್ ಸರ್ ಅವನು ವೈಲ್ಡ್ ಇವನ್ ಮೈಲ್ಡ್ ನನ್ನೇ ಇರೋದು ಏನಾರು ಮಾಡ್ಬೇಕು ನೀವ್ ಒಂಚೂರು ಟೈಮ್ ಕೊಡ್ಸಿ ಅಂತ ಡೂ ಯು ಡು ಯು ಡೂ ಯು ಬಿಲೀವ್ ದಟ್ ಯು ನೋ ದಿ ಜಡ್ಜಸ್ ಗ್ರಾಂಟೆಡ್ ಫಿಫ್ಟಿ ರುಪೀಸ್ ಹಂಡ್ರೆಡ್ ರುಪೀಸ್ ಇನ್ಸ್ಟಾಲ್ಮೆಂಟ್ಸ್ ಜಡ್ಜಸ್ ಗ್ರಾಂಟೆಡ್ ಫಿಫ್ಟಿ ರುಪೀಸ್ ಇನ್ಸ್ಟಾಲ್ಮೆಂಟ್ಸ್ ಹಂಡ್ರೆಡ್ ರುಪೀಸ್ ಇನ್ಸ್ಟಾಲ್ಮೆಂಟ್ ನೋಟ್ಸ್ ಐವತ್ತು ರೂಪಾಯಿ ಇನ್ಸ್ಟಾಲ್ಮೆಂಟ್ ಅಂತ ಮಾಡಿಸಿ ಅದನ್ನ ಕ್ಲೋಸ್ ಮಾಡಿಸಿದ್ವಿ ನೂರು ರೂಪಾಯಿ ಇನ್ಸ್ಟಾಲ್ಮೆಂಟ್ ಅಂತ ಕ್ಲೋಸ್ ಮಾಡಿಸಿದ್ವಿ ಈವತ್ತು ಐದು ಎಕರೆ ಜಮೀನು ತೆಗೆದುಕೊಂಡಿದ್ದಾನ ಅವನು ಐದು ಎಕರೆ ಜಮೀನು ತೆಗೆದುಕೊಂಡಿದ್ದಾನೆ ಸಂತೋಷವಾಗಿದ್ದಾನೆ ಮಕ್ಳುಗಳನ್ನೆಲ್ಲ ಎಂ ಬಿ ಎ ಮಾಡಿಸಿದ್ದಾನೆ ಒಳ್ಳೊಳ್ಳೆ ಕಡೆ ಕೆಲ್ಸದಲ್ಲಿದ್ದಾರೆ ಕಷ್ಟ ಮನುಷ್ಯನಿಗೆ ಬರುತ್ತೆ ಸರ್ ಕೊಡ್ತೀನಿ ಅನ್ನೋ ಇಂಟೆನ್ಷನ್ ಇದ್ರೆ ಒಂಥರ ಕೊಡಲ್ಲ ಅನ್ನೋರು ಇರ್ತಾರೆ ಕೆಲವರು ಎಲ್ಲ ಇದೆ ನಾವು ಕೊಡೋಲ್ಲ ಅಂತ ಅದಕ್ಕೇನು ಮಾಡೋಕ್ಕಾಗ ಈಗ ಇವ್ರು ಕೊಡ್ತೀನಿ ಅಂತಿದ್ದಾರೆ ತಗೊಳ್ಳಿ ನೀವು ಈಗ ನಾವು ಮಾಡ್ತಿರೋದಾದ್ರೂ ಎಕ್ಸಿಕ್ಯೂಟಿಂಗ್ ಕೋರ್ಟ್ ಕೆಲಸನೇ ಡಿಗ್ನಿಫೈಡ್ ಅಷ್ಟೇ ನಾನು ಒನ್ ತರ್ಟಿ ಏಟಲ್ಲಿ ಕೂತ್ಕೊಂಡ್ರೆ ಆಲ್ ರೈಟ್ ಏನು ಮಾಡಕ್ ಬರಲ್ಲ ಇವೆಲ್ಲ ಮಾಡಿಫುಲ್ ಎಸ್